ಶೀತಲಂ ತ್ರಿಗುಣಾಕಾರಂ ಶೀತಲಂ ತ್ರಿಗುಣಾಕಾರಂ ಚಕ್ರಾಯುಧಂ ಕೈಲಾಕ್ಷ
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ವಿದ್ಯಾಭ್ಯಾಸ ಅಲ್ಲಿಂದ ಸಂಸ್ಕಾರದಿಂದನೇ ಶುರುವಾಗಿ ಬರೀ ಶಾಲೆಯಲ್ಲಿ ಹೇಳ್ಕೊಡ್ತಿರ್ತಕ್ಕಂಥ ಅಕ್ಷರದ ಕೆಲಸ ಅಷ್ಟ ಅಲ್ಲದ ಅಕ್ಷರಕ್ಕ ಬುನಾದಿ.
ಸರ್ವ ಗುರುಗಳಿಗೆ ವಂದಿಸುತ್ತಾ ನಾವಿಂದು ಜ್ಞಾನಜ್ಯೋತಿ ವಿದ್ಯಾಲಯದಲ್ಲಿ ಅಕ್ಷರಾಭ್ಯಾಸ ಅನ್ನುವಂಥ ಒಂದು ಸಂಸ್ಕಾರವನ್ನು ಕೊಡಬೇಕು ಅಂತ ಹೇಳಿ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ.
ಯಾವುದಕ್ಕೂ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇರ್ತದ, ಒಂದು ಎಂಡಿಂಗ್ ಪಾಯಿಂಟ್ ಅಂತ ಇರ್ತದ. ಹಂಗ ಸ್ಟಾರ್ಟಿಂಗ್ ಪಾಯಿಂಟ್ ಪಾಯಿಂಟ್ ಬಹಳ ಇಂಪಾರ್ಟೆಂಟ್.
ಅದು ಗುರು ಸಾನ್ನಿಧ್ಯದಲ್ಲಿ ನಡಿಬೇಕು ಅನ್ನೋದಕ್ಕಾಗಿ ಸರಸ್ವತಿ ಸಾನ್ನಿಧ್ಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಅದು ಶುಭ ನಕ್ಷತ್ರ ನೋಡ್ರಿ. ನಾನು ಮೊನ್ನೆ ಮಾಡೋಣ ಅಂತ ಹೇಳಿದ್ದೆ ಅವ್ರಿಗೆ, ಮಳೆಯದು ಐತಿ, ಮಕ್ಕಳಿಗೆ ತ್ರಾಸ ಆಗ್ತದ, ಪೇರೆಂಟ್ಸಿಗೆ ತ್ರಾಸ ಆಗ್ತದ ಅಂತ ಹೇಳಿ.
ಇದರಲ್ಲಿ ಹೆಚ್ಚು ಪಾಲಕರು ಪಾಲ್ಗೊಂಡು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಅದಕ್ಕೆ ಅಂತ ಒಂದು ದೊಡ್ಡ ಗುಣ ಅಂತಂದ್ರ ನಾವು ಮಾಡುವ ಕೆಲಸದಲ್ಲಿ ನಾವು ದೇವ್ರನ್ನ ಕಾಣ್ತೀವಿ.
ಯಾವ ರೀತಿ ಪೂಜೆ ಕಾರ್ಯಕ್ರಮ ಮಾಡ್ತೀವಿ? ತಂದೆ ತಾಯಿ ಕಡೆಯಿಂದ ಏನೆಲ್ಲ ಪೂಜೆ ಮಾಡ್ತೀವಿ?
ಮಕ್ಕಳ ಇವತ್ತು ದೇವ್ರ ನಮಗ.
ತಂದೆ ತಾಯಿ ಕಡೆಯಿಂದ ನಾವು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ನಡೆಸಿದ್ವಿ.
ನಾವು ಮಾಡೋಕ ಮಾಡೋಣ, ಅದಕ್ಕೆ ಹಿಂದೆ ದೇವರ ಅನುಗ್ರಹ ಅಂತ ಹೇಳಿ ಹೇಳಿದ್ರು ನೋಡ್ರಿ.
ಅದಕ್ಕೆ ಎಲ್ಲ ಪಾಲಕರ ಸಹಕಾರ ಹೆಚ್ಚಾಗಿತ್ತು.
ಸಾಕಷ್ಟು ನಿನ್ನೆ ದಿವಸ ಮಳೆ ಸುರಿತ, ಆದ್ರೂ ನಾವು ಪೂಜೆ ಮಾಡುವ ಸಮಯದಲ್ಲಿ ಮಳೆ ನಿಂತದ.
ಅದರೊಟ್ಟಿಗೆ ಪಾಲಕರು ಅತ್ಯಂತ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅದಕ್ಕೋಸ್ಕರ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಅವರಿಗೆ ಆ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಅವರು ಮುಂಬರುವ ದಿನಗಳಲ್ಲಿ ಹಮ್ಮಿಕೊಳ್ಳಿ.
ಇದು ಕೇವಲ ಮಠಮಾನ್ಯಗಳಲ್ಲಿ ಅಷ್ಟೇ ಅಲ್ಲ, ನಮ್ಮಂಥ ಶಾ ಅಂದರೆ ಶಾಲೆಗಳಲ್ಲಿಯೂ ನಡೆದ್ರೆ ದಿನನಿತ್ಯ ಆ ಕಾರ್ಯ ನಡೀತಾ ಇರ್ತೈತಿ.
ಆಮೇಲೆ ನಮ್ಮ ಸಹಕಾರ ನಿಮ್ಮ ಪರವಾಗಿ ನಾ ಮಾತು ಕೊಡ್ತೀನಿ, ಮಗುವಿನ ಜೊತೆಗೆ ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆಗೆ ಇರ್ತದ ಗುರುಗಳ ಅಂತ ಹೇಳಿ ಗುರುಗಳಿಗೆ ಮಾತು ಕೊಡ್ತಾ ಇದ್ದೀನಿ.
ಆದ್ರೆ ತಂದೆ ತಾಯಿ ಒಟ್ಟಿಗೆ ನಡೆಯೋದು ಒಂದು ಅತ್ಯುತ್ತಮ ಅಂತ ಅನ್ನಿಸ್ತು.
ಆ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳತಕ್ಕಂತಹ ಆ, ಅನೇಕ ಕಾರ್ಯಕ್ರಮಗಳು ಮಾಡ್ತಕ್ಕಂತಹ ಆ, ಅನುಗ್ರಹ ಸದಾಕಾಲ ದೇವಿ ಸರಸ್ವತಿ ಜ್ಞಾನಿ ಆ ತಾಯಿ ಮಾಡ್ಲಿ, ಅನುಗ್ರಹಿಸಿ.
ಅದಕ್ಕೋಸ್ಕರ ನಮ್ಮ ಪ್ರಾಚಾರ್ಯರು ಈ ಒಂದು ಕಾರ್ಯಕ್ರಮವನ್ನು ಹಾಗೂ ನಮ್ಮ ಚೇರ್ಮನ್ರು ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಪಾಲಕ ವೃಂದದ ಪರವಾಗಿ ಧನ್ಯವಾದಗಳನ್ನು ಹೇಳ ಬಯಸ್ತೀನಿ.
ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡೋಣ.
ನಿಮ್ಮ ಹೆಸರು ಹೇಳುವ?
ಅದಕ್ಕ ಈ
ಮತ್ತೆ ಹೇಳಿ.
ಈಗಿನ ಕಾಲದಲ್ಲಿ ನಮ್ಮ ಎಷ್ಟೋ ಸಂಸ್ಕಾರಗಳನ್ನು ನಾವು ಮರೆತು ಬಿಡಾಕತ್ತೇವೆ ರೀ.
ಶಾಲೆಗಳಿಗೆ ಪುಸ್ತಕಗಳನ್ನ ಕೊಡಿಸ್ರಿ, ಹುಟ್ಟುಹಬ್ಬದ ದಿನ ಸಸಿಗಳನ್ನ ನೆಡ್ರಿ.
ಯಾಕಂದ್ರೆ ಮಾಡ್ರನೈಜೇಷನ್ಗೆ ನಾವು ಅಷ್ಟೊಂದು ಫಾಲೋ ಅಪ್ ಮಾಡಾಕತ್ತೇವಿ.
ಮಗುವಿನ ಹೆಸರಲ್ಲಿ. ಬರೀ ಕೇಕ್ ಕಟ್ ಮಾಡಿ ಹಾಳಾದ ಮಾಡಕ್ ಹೋಗ್ಬೇಡ್ರಿ.
ಬಟ್ ಎಸ್ ಟಿ ಸರ್ ನಮ್ಮ ಸ್ಕೂಲ್ ವತಿಯಿಂದ ಏನು ಮಾಡ್ಯಾರ, ನಮ್ಮ ಪೇರೆಂಟ್ಸಿಗೆ ಎಲ್ಲಾರ್ಗು ಇಲ್ಲ ಅಕ್ಷರಾಭ್ಯಾಸ ಸರಸ್ವತಿ ಪೂಜೆ ಮಾಡೋಣ ಅಂತ ಹೇಳಿ ನಮಗೆಲ್ಲ ಹುರಿದುಂಬಿಸಿದಾರೆ.
ಚಿರಾಯುವಾಗಿ ಅಂತದನ್ನ ಮಾಡ್ರಿ. ಒಂದು ಗಿಡವನ್ನು ಇಟ್ಟಾರ ಇಡೀ ಜೀವನ ಪರ್ಯಂತ ಅದು ಮುಂದಿನವರೆಗೂ ಕೊಡ್ತದ. ಆಕ್ಸಿಜನ್ ಕೊಟ್ಟು ಕೋವಿಡ್ ಒಳಗೆ
ಇದೊಂದು ಸ ಪರಂಪರೆ ಇತ್ತು, ಬಟ್ ಇದನ್ನು ವಾಪಸ್ ನೆನಪು ಮಾಡಿಕೊಟ್ಟಾರ, ನಮ್ಮನ್ನು ಇದ್ರೊಳಗೆ ಪಾಲ್ಗೊಂಡಿಸ್ಕೊಂಡಾರ.
ಸ್ವಲ್ಪ ನಮ್ ಕಡೆ ಲಕ್ಷ್ಯ ಕೊಡಬೇಕು. ಏನಾದ್ರೂ ವಿದ್ಯಾರ್ಥಿಗಳು ತಪ್ಪಾದ್ರೆ ನಮ್ಮಿಂದ ಜವಾಬ್ದಾರಿ ಅಲ್ಲ.
We are very happy sir.
ಮಾಡುವಾಗ ಮಾಡುವಂತ ಸಂಸ್ಕಾರ ಸ್ಕೂಲಲ್ಲೂ ಕೂಡ ಮಾಡ್ಬೇಕಿದನ್ನ, ಆದ್ರೆ ಸಾಧ್ಯವಾದಷ್ಟು ನಮ್ಮ ಸ್ಕೂಲಲ್ಲಿ ಮಾಡ್ತಾ ಇದ್ದೀವಿ.
ಹಾಂ, ನಾವು ಹಾಂ ಅದೇ ರೀ, ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೂ ನಾವೀಗ ಟೀಚರ್ಸ್ ಮೇಲೆ ಪ್ರೆಷರ್ ಮಾಡ್ತೇವೆ, ಹೋಮ್ವರ್ಕ್ ಮಾಡಾತಿಲ್ಲ ಮಾಡಿಸ್ರಿ ಹೇಳ್ರಿ ಅಂತೇಳಿ. ಬಟ್ ನಮ್ಮ ಜವಾಬ್ದಾರಿಗಳು ಏನು ಅದಾವ ಅನ್ನೋದು ಈ ಕಾರ್ಯಕ್ರಮದಿಂದ ನಮಗೆ ತಿಳಿಸ್ಕೊಟ್ರಿ ಸರ್.
ಹೋದ ವರ್ಷ ಆಚೆ ವರ್ಷದಿಂದ ಮಾಡ್ತಾ ಇದ್ದೀವಿ. ಬಹಳಷ್ಟು ಒಳ್ಳೆ ಬೆಳವಣಿಗೆ ಬಂದಿದೆ.